ಮೈಸೂರು ಜಿಲ್ಲೆ ವಾಜಮಂಗಲದಲ್ಲಿ ಅಂಬೇಡ್ಕರ್ ರವರ ಪ್ರತಿಮೆ ಹಾಗೂ ಭಾವಚಿತ್ರಕ್ಕೆ ಅಪಮಾನ ಮಾಡಿರುವ ಕಿಡಿಗೇಡಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ಮಳವಳ್ಳಿ ತಾಲೂಕು ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕಾರ್ಯಕರ್ತರು ಮಳವಳ್ಳಿ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿದರು. ಪಟ್ಟಣದ ಅಂಬೇಡ್ಕರ್ ಪ್ರತಿಮೆಯಿಂದ ಹೊರಟ ಪ್ರತಿಭಟನಾಕಾರರು ಅಪಮಾನ ಮಾಡಿದ ಕಿಡಿಗೇಡಿಗಳನ್ನು ಬಂಧಿಸಿ ಎಂಬ ಘೋಷಣೆ ಕೂಗುತ್ತಾ ತಾಲೂಕು ಕಚೇರಿ ಮುಂದೆ ಜಮಾಯಿಸಿದರು. ಈ ವೇಳೆ ತಪಂ ಮಾಜಿ ಉಪಾಧ್ಯಕ್ಷ ಮಾರ್ಕಾಲುಮಾದು ಮಾತನಾಡಿ, ವಾಜಮಂಗಲದಲ್ಲಿ ಅಂಬೇಡ್ಕರ್ ರವರ ಪ್ರತಿಮೆ ಹಾಗೂ ಭಾವಚಿತ್ರಕ್ಕೆ ಅಪಮಾನ ಮಾಡಿ ಹಲವು ದಿನ ಕಳೆದರೂ ಇನ್ನೂ ಯಾವುದೇ ಕ್ರಮ ಕೈಗೊಳ್ಳದೇ ಇರುವ ಪೊಲೀಸ್ ಇಲಾಖೆ ಏನು ಮಾಡುತ್ತಿದೆ ಎಂಬ ಅನುಮಾನ ಮೂಡಿದೆ ಎಂದರು. ಇನ್ನು ಜನಪರ ಸಂಘಟನೆಯ ರಾಜ್ಯ ಮುಖಂಡ ಮಳವಳ್ಳಿ ಶ್ರೀನಿವಾಸ್ ಮಾತನಾಡಿ, ದೇಶಕ್ಕೆ ಸಂವಿಧಾನ ಕೊಟ್ಟ ಬಾಬಾಸಾಹೇಬರವರಿಗೆ ಅಪಮಾನ ಮಾಡಿರುವ ಕಿಡಿಗೇಡಿಗಳನ್ನು ರಾಜ್ಯದಿಂದ ಗಡಿಪಾರು ಮಾಡಬೇಕು, ಜೊತೆಗೆ ಇವರಿಗೆ ರಾಷ್ಟ್ರೀಯ ದ್ರೋಹಿ ಎಂದು ಪರಿಗಣಿಸಿ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಪುರಸಭೆ ಸದಸ್ಯ ಸಿದ್ದರಾಜು, ಯತೀಶ್, ಹಾಡ್ಲಿ ಸುರೇಶ್, ಬಿಎಸ್ಪಿ ಅಧ್ಯಕ್ಷ ನಂಜುಂಡಸ್ವಾಮಿ, ಮಾರ್ಕಾಲು ಮಾದು, ಚೇತನಕುಮಾರ, ಚಿಕ್ಕಣ್ಣ, ದುಗ್ಗನಹಳ್ಳಿ ನಾಗರಾಜು, ಕಾಂತರಾಜು, ಮಳವಳ್ಳಿ ಶ್ರೀನಿವಾಸ್, ಕಾಗೇಪುರ ಮಲ್ಲೇಶ್, ಅಂಬೇಡ್ಕರ್ ಸೇನಾ ತಾಲೂಕು ಅಧ್ಯಕ್ಷ ನಾಗರಾಜು ಸೇರಿದಂತೆ ಹಲವರು ಇದ್ದರು.
ನಮ್ಮ ದಲಿತ ಸಂಘಟನೆಗಳ ಭೀಮ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಮೊನ್ನೆ ವಾಜಮಂಗಲದಲ್ಲಿ ನಡೆದಂಥ ಅಪಮಾನ ಅವಮಾನ ನಮಗೆ ಬಹಳ ನೋವಾಗಿದೆ. ಆದ್ರೂ 3-4 ದಿನ ಆದ್ರೂ ಪೊಲೀಸ್ ಇಲಾಖೆಯವರು ಯಾವುದೇ ಕ್ರಮ ಅವ್ರ ಮೇಲೆ ಕೈಗೊಂಡಿಲ್ಲ. ಪೊಲೀಸ್ ಇಲಾಖೆ ಇದ್ದದೋ ಸತ್ತೋಗಿರೋದೋ ಅದು ನಮಗಂತೂ ಗೊತ್ತಾಯ್ತಲೇ ಇಲ್ಲ. ಯಾಕೆಂದ್ರೆ 4-5 ದಿನ ಆದ್ರೂ ಆ ಕಿಡಿಗೇಡಿಗಳನ್ನು ಅರೆಸ್ಟ್ ಮಾಡಿ ಬಂಧಿಸ್ಲಿಲ್ಲ ಅಂದ್ರೆ ಅಲ್ಲಿಗೆ ಇಲಾಖೆ ಜವಾಬ್ದಾರಿ ಏನದೆ? ಇಲ್ಲ ಪರಪಕ್ಷವಾಗಿ ಮಾಡ್ತಾ ಇದ್ದದೋ, ಇಲ್ಲ ಕಾನೂನು ಚೌಕಟ್ಟಲ್ಲಿ ಮಾಡ್ತಾ ಇದ್ದದೋ, ಸಂವಿಧಾನ ಬರೆದ ಬಾಬಾ ಸಾಹೇಬರು ವಿಶ್ವಜ್ಞಾನಿ ಅಂತ ಈ ವಿಶ್ವಕ್ಕೆ ಹೆಸರು ತಕ್ಕಂದು ಒಳ್ಳೆ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರುವಂತ ಕಿಡಿಗೋಡಿಗಳ 4 ದಿನ ಆದ್ರೂ ಇನ್ನೂ ಬಂಧಿಸ್ತಿಲ್ಲ ಅಂದ್ರೆ ಪೊಲೀಸ್ ಇಲಾಖೆಗೆ ಸತ್ತೋಗದೆ ಅಂತೇಳಿ ಹೇಳ್ತೀನಿ ನಾನು. ಆದ್ರೂ ಇಂಥ ಕೃತ್ಯವನ್ನು ಸರ್ಕಾರ ಕೂಡಲೇ ಗಮನ ಹರಿಸಬೇಕು. ಇಂಥವ್ರಿಗೆ ಬಹಳ ಕ್ರೂರವಾದ ಕಠಿಣ ಶಿಕ್ಷೆ ಕೊಡಬೇಕು. ಆಗಿದ್ರೆ ಮಾತ್ರ ಮುಂದೆ ಇಂಥ ಕೃತ್ಯ ನಡೆಯೋದು ತಪ್ಪೋಯ್ತದೆ. ಇಲ್ಲ ಅಂದ್ರೆ ಇವ್ರಿಗೆ ಕಠಿಣ ಶಿಕ್ಷೆ ಕೊಡ್ಲಿಲ್ಲ ಅಂದ್ರೆ ಇದು ಆಗಾಗ್ಗೆ ರಾಜ್ಯದಲ್ಲೋ ದೇಶದಲ್ಲೋ ನಡ್ಕೊಂಡು ನಡ್ಕೊಂಡು ಹೋಯ್ತಾ ಇರ್ತದೆ. ಜಾತಿ ಜಾತಿಗೆ ತಂದು ಘರ್ಷಣೆ ತಂದು ಉಂಟು ಮಾಡೋಕ್ ಮಾಡ್ತಾರೆ. ನಿಮ್ಗೆ
ಕೊಟ್ಟವರು ಬಾಬಾ ಸಾಹೇಬರು. ಹುಟ್ಟುವಂತ ಮಗುಗೆ ಬರ್ತ್ ಸರ್ಟಿಫಿಕೇಟ್ ಇಂದ ಹಿಡಿದು ಸಾಯುವಂತ ವ್ಯಕ್ತಿಗೆ ಡೆತ್ ಸರ್ಟಿಫಿಕೇಟ್ ಕೊಡುವಂತ ಕಾನೂನುಗಳನ್ನ ಜಾರಿಗೆ ತಂದು ಕೊಟ್ಟವರು ಬಾಬಾ ಸಾಹೇಬರು. ಪ್ರತಿಯೊಂದು ವರ್ಗಕ್ಕೂ ಗಂಡು ಹೆಣ್ಣು ಜಾತಿ ಭೇದ ಎಲ್ಲ ಜಾತಿಗಳಿಗೂ ಎಲ್ಲ ಧರ್ಮಗಳಿಗೂ ಅವರದೇ ಆದಂತ ಹಕ್ಕುಗಳನ್ನ ಕೊಟ್ಟು ಸಹಬಾಳ್ವೆಯಿಂದ ಹೊಂದಾಣಿಕೆಯಿಂದ ಜೀವನವನ್ನ ಮಾಡ್ಕೊಂಡು ಹೋಗಿ ಅನ್ನುವಂತ ಪ್ರಪಂಚದಲ್ಲೇ ಶ್ರೇಷ್ಠವಾದಂತಹ ಸಂವಿಧಾನವನ್ನು ಕೊಟ್ಟಂತಹ ಮಹಾಜ್ಞಾನಿಗೆ ನಾವಿರ್ತಕ್ಕಂಥ ಸಮಾಜದಲ್ಲಿ ಅವ್ರಿಗೆ ಕೊಡ್ತಾ ಇರ್ತಕ್ಕಂಥ ಕೊಡುಗೆಗಳಾದ್ರೂ ಏನು? ಈ ರೀತಿಯಲ್ಲಿ ಅಪಮಾನ ಮಾಡುವಂತ ಕೃತ್ಯಗಳು ಆಗಿಂದಾಗೆ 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 ಮರುಕಳಿಸ್ತಾನೆ ಇದ್ದಾವೆ. ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳು ಮುಂಜಾಗ್ರತೆ ಕ್ರಮಗಳನ್ನು ಯಾವ ಕ್ರಮಗಳನ್ನ ಅನುಸರಿಸ್ತಾ ಇದೆ? ನಾವು ಪ್ರತಿಭಟನೆ ಮಾಡ್ತೇವೆ, ಅವ್ರನ್ನ ಬಂಧಿಸಿ ಅನ್ನುವಂತ ಒತ್ತಾಯವನ್ನ ಮಾಡ್ತೇವೆ, ಅವ್ರನ್ನು ಕೂಡ ಬಂಧಿಸ್ತಾರೆ. ನಾಳೆಗೆ ಅದು ಮರುಕಳಿಸಿದಂತೆ ಮುಂಜಾಗ್ರತೆಯನ್ನು ವಹಿಸಬೇಕು ಅನ್ನುವಂತ ಕ್ರಮಗಳನ್ನ ಸರ್ಕಾರ ತೆಗೆದುಕೊಳ್ಬೇಕಾದಂತ ವಿಚಾರದಲ್ಲಿ ನಾವು ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ. ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಬಾಬಾ ಸಾಹೇಬ್ರ ಪುತ್ಥಳಿ ಹಳ್ಳಿಯಿಂದ ಡಿಲ್ಲಿವರೆಗೆ ಎಲ್ಲೆಲ್ಲಿ ಸ್ಥಾಪನೆ ಆಗಿದ್ದಾವೆ ಅಲ್ಲಿ ತಾವು ಸ್ವಯಂ ಪ್ರೇರಿತವಾಗಿ ತಕ್ಷಣ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿ ಇಂಥ ದುಷ್ಕೃತ್ಯಗಳು, ಇಂಥ ಕಿಡಿಗೇಡಿಗಳು, ಇಂಥ ಕೋಮು ಸಾಮರಸ್ಯವನ್ನ ಕೆದಡುವಂತಹ, ಕೋಮು ಗಲಭೆಗಳನ್ನ ಹುಟ್ಟಾಕುವಂತಹ ದುಷ್ಟ ಮನಸ್ಥಿತಿಗಳನ್ನ ಹಿಡಿದಾಕುವಲ್ಲಿ ನಿಮಗೆ ಸಾಕ್ಷ್ಯಾಧಾರಗಳು ಸಿಗ್ತವೆ. ಜೊತೆಗೆ ಸಿಸಿ ಕ್ಯಾಮೆರಾಗಳು ಅಲ್ಲಿ ಅಳವಡಿಸಿದ್ದಾರೆ ಅಂತಂದ್ರೆ ಯಾವ ಮಗನು ಧೈರ್ಯ ಮಾಡುವಂತ ಕೆಲಸ, ಕಾಲಿಡುವಂತ ಕೆಲಸವನ್ನ ಮಾಡಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ತಕ್ಷಣ ಬಾಬಾ ಸಾಹೇಬ್ರ ಪುತ್ಥಳಿಗೆ ಸಿಸಿ ಕ್ಯಾಮೆರಾವನ್ನ ಅಳವಡಿಸಬೇಕು ಅನ್ನುವಂತಹ ಮನವಿಯನ್ನ ಮಾಡ್ತೇನೆ. ಹಾಗೆ ಏನು ಈ ಕಿಡಿಗೇಡಿತನವನ್ನ ಮೆರೆದು ಬಾಬಾ ಸಾಹೇಬರಿಗೆ ಅಪಮಾನವನ್ನ ಮಾಡಿದರೆ ಅವರನ್ನ ತಕ್ಷಣವೇ ಬಂಧಿಸಿ ರಾಜ್ಯದಿಂದ ಗಡಿಪಾರು ಮಾಡೋದ್ರ ಜೊತೆಗೆ ರಾಷ್ಟ್ರಕ್ಕೆ ತಮ್ಮ ಜೀವನವನ್ನೇ ಸಮರ್ಪಣೆ ಮಾಡಿಕೊಂಡು ತಮ್ಮ ಕುಟುಂಬವನ್ನ ಲೆಕ್ಕಿಸದೆ ಭಾರತದ ಪ್ರತಿಯೊಂದು ಪ್ರಜೆನೂ ಕೂಡ ನನ್ನ ಕುಟುಂಬ, ಪ್ರತಿ ಪ್ರಜೆಯ ಕುಟುಂಬವೇ ನನ್ನ ಕುಟುಂಬ ಅನ್ನುವಂತ ನಿಟ್ಟಿನಲ್ಲಿ ತಿಳಿದು ತ್ಯಾಗವನ್ನ ಮಾಡಿ ಸಂವಿಧಾನವನ್ನ ಹಕ್ಕನ್ನ ಕೊಟ್ಟವರು ಬಾಬಾ.